ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ನಿಮ್ಗೆ ಚಟ್ ಪಟ್ ಅಂತ ಹೇಳಿ ಮಾಡ್ಕೊಳ್ಳುವಂತಹ ಪುದೀನ ಚೂಡ ಅಥವಾ ಪುದೀನ ಚುರುಮುರಿಯನ್ನು ತೋರಿಸ್ಕೊಡಕತ್ತೀವ್ರಿ. ಬಹಳ ಕಡಿಮೆ ಸಮಯದಾಗ ಮಾಡ್ಕೊಳ್ಳುವಂತಹ ಈ ಒಂದು ಚುರುಮುರಿ ರೆಸಿಪಿ ನಿಮ್ಗೆ 100% ಇಷ್ಟ ಆಗ್ತೈತಿ. ಹೆಂಗೆ ಅಂತ ಹೇಳಿ ನೋಡಕ್ರಿ. ಅದಕ್ಕಿಂತ ಮೊದಲು ನೀವು ಮಾಡ್ಬೇಕಾಗಿರೋದು ಏನ್ರಿ ಅಂತಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಪಟ್ ಪಟ್ ಅಂತ ಹೇಳಿ ಮಾಡಿಬಿಡ್ರಿ. ಆಮೇಲೆ ಚಟ್ ಪಟ್ ಅಂತೇಳಿ ಚುರುಮುರಿ ತಿನ್ನಕ್ರಿ. ಹಂಗಾದ್ರೆ ಇದಕ್ಕೆ ನೀವು ತೊಗೊಳ್ಬೇಕಾಗಿರೋದ್ರಿ ಎಷ್ಟು ತೊಗೋತೀರಿ ನೋಡ್ರಿ, 1 ಶೇರು 2 ಶೇರು ಚುರುಮುರಿ ತೊಗೋರಿ. ತಿತ್ರಲ್ಲ ಹಿಂಗೆ ದಿಪ್ಪಣು ಮತ್ತು ಪಳ್ಳನು ಎರಡು ನಡೀತಾವ್ರಿ. ಅದಾದ ನಂತರ ಏನು ಮಾಡಿರಿ, ಬೆಳ್ಳುಳ್ಳಿ ಹೆಸರನ್ನ ಮಿಕ್ಸರ್ ಜಾರ್ದಾಗ ಹಾಕ್ರಿ. ಅದಾದ ನಂತರ ಒಂದು 3 ಹಸಿಮೆಣ್ಸಿಕಾಯಿಯನ್ನು ಅದ ಮಿಕ್ಸರ್ ಜಾರ್ದಾಗ ಹಾಕ್ರಿ. ಬೆಳ್ಳುಳ್ಳಿ ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಅಷ್ಟು ಹಾಕಿ. ಅದಾದ ನಂತರ ಪುದೀನಾನು ಹಾಕಿರಿ, ಒಂದು ಸ್ವಲ್ಪ ಕೈಯಾಗ ಎಷ್ಟು ಬರ್ತೈತೋ ಅಷ್ಟು ಹಾಕಿರಿ. ಅದಾದ ನಂತರ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ನೀವು ಸೇರಿಸ್ಬೇಕ್ರಿ. ಕೊತ್ತಂಬರಿ ಸೊಪ್ಪು ಆದ ನಂತರ ನೀವೇನು ಮಾಡಿರಿ ಅಂತಂದ್ರೆ ಚಲೋ ಅಂತ ಅದಕ್ಕೆ ಕರಿಬೇವು ತಗೋರಿ, ಅದನ್ನು ಹಾಕ್ರಿ. ಭಾಳ ಫ್ಲೇವರ್ಫುಲ್ ಆಗಿರುವಂತಹ ಚುರುಮುರಿ ನಿಮಗೆ ತಯಾರಾಗಿ ಬರ್ತಾವು. ಇಲ್ಲೇ ನೀವು ಬೇಕಂದ್ರೆ ಉಪ್ಪನ್ನು ಸೇರಿಸ್ಬೋದು ರೀ. ಆಮೇಲೆ ಏನು ಮಾಡ್ಬೇಕಂದ್ರೆ ನಿಮಗೆ ಗೊತ್ತೈತಿ, ಗಿರ್ರ್ ಅನಿಸ್ಬೇಕ್ರಿ. ಇಷ್ಟ ನೀವು ಅನಿಸಿದ್ ತೊಗೊಂಡು ಬರ್ರಿ. ಅದನ್ನು ಪೂರ್ತಿ ಹಿಂಗೆ ಪೂರ್ತಿ ಪೇಸ್ಟ್ ಆಗೋದೇನು ಬೇಕಾಗಿಲ್ಲ, ಹಿಂಗೆ ದಮ್ ನಮ್ಗೆ ಉಳಿಲ್ರಿ ಒಂದು ಈಟ್ ಅದನ್ನು ಗರ್ರ ಅನ್ಸ್ಕೊಂಡು ತೊಗೊಂಬರ್ರಿ. ಇನ್ನು ಒಂದು ಕಡಾಯಿ ಅಥವಾ ಒಂದು ಪಾತ್ರೆದಾಗ ಸ್ವಲ್ಪ ಎಣ್ಣೆ ಕಾಯಕ ಇಡ್ರಿ. ಎಣ್ಣೆ ಕಾದಾದ್ಮೇಲೆ ಅದ್ರಾಗ ನೀವೇನು ಮಾಡಬೇಕು ಅಂತಂದ್ರೆ ಸ್ವಲ್ಪ ಸಾಸ್ವಿ ಹಂಗೆ ಸ್ವಲ್ಪ ಜೀರಿಗೆ ಇಷ್ಟ ಸೇರಿಸ್ಬೇಕ್ರಿ. ಅದಾದ ನಂತರ ಇದನ್ನು ಬರೋಬ್ಬರಿಯಾಗಿ ಆ ದಮ್ ದಮ್ಮಂಗೆ ಜಜ್ಜಿದ್ದೀವಿ ನಾವು ಬೆಳ್ಳುಳ್ಳಿ ಬ್ಯಾರೆ ರೀ, ಆ ಮಿಕ್ಸರ್ ಹಾಕಿದ್ದು ಬಿಟ್ಟು ಬ್ಯಾರೆ, ದಮ್ ದಮ್ಮಂಗೆ ಬೇರೆ ಜಜ್ಜಿರ್ತೀವಿ, ಅದನ್ನು ತೊಗೊಂಡು ಹಾಕ್ರಿ. ಮಿಕ್ಸರ್ಗೆ ಹಾಕಿದ್ದು ಆ ಪುದೀನ ಕೊತ್ತಂಬರಿ ಇತ್ತಿರಲ್ಲ ಅದನ್ನು ತೊಗೊಂಡು ಬಂದು ಹಾಕ್ರಿ. ಹಾಕಿ ಬರೋಬ್ಬರಿಯಾಗಿ ಇದನ್ನು ಒಮ್ಮೆ ಮಿಕ್ಸ್ ಕೊಡ್ರಿ. ಚಲೋ ಹೊತ್ನಂಗೆ ಇದು ಕೂಡಿದಾದ ನಂತರ ಅದಕ್ಕೆ ಒಂದು ಈಟ ಅರಿಶಿನ ಪುಡಿಯನ್ನು ನೀವು ಸೇರಿಸ್ಬೇಕು. ಮತ್ತಿಲ್ಲಿ ಹುರಿದಿರೋ ಶೇಂಗಾನ ನಾವು ಹಾಕಾಕತ್ತೀವಿ ರೀ. ಅಕಸ್ಮಾತ್ ನೀವು ಶೇಂಗಾ ಹುರಿದಿರಲಿಲ್ಲ ಅಂತಂದ್ರೆ ಫಸ್ಟಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಇವನ್ನ ಎಣ್ಣೆ ಒಳಗನ ಕರೆದು ತಕ್ಕೊಳ್ಬೇಕಾಕೈತ್ರಿ. ಆದ್ರೆ ನಾವಿಲ್ಲಿ ಹುರಿದಿರುವಂತಹ ಶೇಂಗಾ ಹಾಕಿದ್ದೀವಿ, ಇದರಿಂದ ಎಣ್ಣೆನೂ ಕಡಿಮೆ ಯೂಸ್ ಆಗ್ತೈತ್ರಿ. ತಿಳಿತಿರಲ್ಲ? ಹಿಂಗೆ ನೀವು ಮಾಡಿದಾದ ನಂತರ ಚುರುಮುರಿಯನ್ನು ತೊಗೊಂಡು ಬಂದ ಇಲ್ಲಿ ಸೇರಿಸ್ಬೇಕ್ರಿ. ಗೊತ್ತಾತಿರಲ್ಲ? ಯಾವ ಬೇಕಾ ಚುರುಮುರಿ ತೊಗೊಂಡು ನಡಿತೈತಿ, ಭಾಳ ಚಲೋ ಆಗ್ತಾವೆ. ಪಳ್ ಚುರುಮುರಿ ಇದ್ರು ಆಯ್ತು, ಗೊಳ್ ಚುರುಮುರಿ ಇದ್ರೆ ಆಯ್ತು, ಈಗ ನಿಮಗೆ ಕಾಣತ್ತಲ್ಲ ಬಡಂಗ ಚುರುಮುರಿ ಅಂತಾರೆ, ಅವು ಆಯ್ತು ರೀ. ಎಲ್ಲನೂ ಚಲೋ ತಂಗೆ ಆಗ್ತಾವೆ. ಏನು ಮಾಡಿರಿ, ಕೆಳಗೆ ತೊಗೊಂಬರ್ರಿ, ಒಂದ್ಸಲ ದೊಡ್ಡ ಪಾತ್ರೆ ಹಾಕಿ ಮಿಕ್ಸ್ ಮಾಡಿರಿ. ಅಂದ್ರೆ ಕರೆಕ್ಟಾಗಿ ಎಲ್ಲ ಚುರುಮುರಿಗೆ ಆ ಒಂದು ಮಸ್ತಾಗಿರುವಂತಹ ಫ್ಲೇವರ್ ಬರ್ತೈತೆ ರೀ. ಅದಕ್ಕೆ ಕೈಯಿಂದ ಫಸ್ಟ್ ಮಿಕ್ಸ್ ಮಾಡಿರಿ. ಅದಕ್ಕೆ ಎಷ್ಟು ಬೇಕು ನೋಡ್ಕೊಂಡು ಅಷ್ಟು ಉಪ್ಪನ್ನು ಸೇರಿಸ್ರಿ. ಅದಾದ ನಂತರ ಒಮ್ಮೆ ಮತ್ತೊಮ್ಮೆ ಅದನ್ನು ಕಂಪ್ಲೀಟಾಗಿ ಮಿಕ್ಸ್ ಕೊಡಿರಿ. ಈ ಒಂದು ಚುರುಮುರಿ ಮಾಡ್ಕೊಳಕ್ಕೆ ನಿಮ್ಗೆ ಅತಿ ಕಡಿಮೆ ಸಮಯ ಹಿಡಿತೈತಿ. ಮಸ್ತಾಗಿ ಸಂಜೆ ಮುಂದೆ ಆರಾಮ್ ಸರಿಯಾಗಿ ನೀವು ಇದನ್ನು ಎಂಜಾಯ್ ಮಾಡ್ಬೋದು ರೀ. ತಿಳಿತಿಲ್ಲ? ಇಷ್ಟ ಆದ ನಂತರ ಅಲ್ಲಿಗೆ ಬಿಡೋಂಗಿಲ್ಲ, ವಾಪಸ್ ತೊಗೊಂಬಂದು ಇದನ್ನು ಬಿಸಿ ನೀವು ಮಾಡ್ಬೇಕ್ರಿ. ತಿಳಿತಿಲ್ಲ? ಸ್ವಲ್ಪ ಹೊತ್ತ ಒಂದು 4ರಿಂದ 5 ನಿಮಿಷ ಸಮಾಧಾನಲೆ ಸಣ್ಣ ಉರಿ ಒಳಗನ ಬಿಸಿ ಮಾಡಿರಿ. ಅದಾದ ನಂತರ ಒಂದು ಸ್ವಲ್ಪ ಆರಾಕ್ ಬಿಡ್ರಿ. ಅಂದ್ರೆ ಕ್ರಿಸ್ಪಿಯಾಗಿ ಭಾಳ ಮಸ್ತಾಗಿ ಈ ಚುರುಮುರಿ ಅಥವಾ ಪುದೀನ ಚುರುಮುರಿ ರೆಡಿಯಾಗಿ ಬರ್ತಾರೆ.
ಇನ್ನಿತರ ಹಲವಾರು ರೆಸಿಪಿಗಳು ಇದೇ ರೀತಿ ಚುರುಮುರಿ ಒಳಗೆ ಅಥವಾ ಉತ್ತರ ಕರ್ನಾಟಕದ ಬೇರೆ ಬೇರೆ ಕಡೆ ಮಾಡುವಂತಹ ಚುರುಮುರಿಗಳನ್ನ ನೀವು ನೋಡಬೇಕು ಅಂತಂದ್ರೆ Saviruchiya sobagu ಒಂದು ಸಲ ಪೂರ್ತಿ ಚೆಕ್ ಮಾಡಿ ನೋಡ್ರಿ, ನಿಮಗೆಲ್ಲ ಸಿಕ್ಕಿಬಿಡ್ತಾವು. ಹಂಗೆ ಇದನ್ನು ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನು ನಮ್ಮ ಕಮೆಂಟ್ ಸೆಕ್ಷನ್ನಾಗ ಹೇಳೋದು ಮರೆಯಕ್ಕೆ ಹೋಗ್ಬೇಡ್ರಿ. ಹಂಗೆ ಬೇರೆ ಯಾವುದಾದ್ರು ಚುರುಮುರಿ ನಿಮಗೆ ಗೊತ್ತಿದ್ದದ್ದು ಬೇಕು ಅಂತಂದ್ರೆ ಕಮೆಂಟ್ದಾಗ ಕೇಳ್ರಿ, ಅದು ಇತ್ತು ಅಂತಂದ್ರೆ ನಾನು ನಿಮಗೆ ಲಿಂಕ್ ಕೊಟ್ಟು ಬಿಡ್ತೀನಿ, ಅಲ್ಲಿಂದ ಅಲ್ಲೇ ನೋಡಕ್ಕಿರಿ, ಆರಾಮ್ ಸರಿಯಾಗಿ ಟ್ರೈನು ಮಾಡಕ್ಕಿರಿ. ಹಾಗಾದ್ರೆ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.